ಗೊತ್ತಾಕ
ಕೊಣ್ಣಕ ಪಣ್ಣಕ ಪಡಿಕೆ ಬೇಡ.
ಮೆಲ್ಲಕ್ ಬಾಚು, ಬ್ಯಾನ್ ಆಗತ್ತಾ ತಲೆ ಕೂದ್ಲಿಲ್ಲ ಉದ್ರಿ ಬಿಟ್ಟ ಓಸು. ಒತ್ತಿ ಬಾಚ್ಬೇಡ, ಸ್ವಲ್ಪ ತಲೆಯಾಕ ನಡ್ತೈತಿ ಬಾಚಣಿಕಿ.
ಹಂಗೆ ಚುರುಕಿರ್ಬೇಕು ಮತ್ತೆ ವಾಸನ್ಕೆ.
ಚುರುಕಲ್ಲ ತಲಿ ಬ್ಯಾನ್ ಆಕತ್ತಿ, ಉರಿತೈತಿ ಆಮೇಲೆ.
ಹೂನವ.
ಹೆಂಗ್ ಗೊತ್ತಾಗತ್ತಿಲ್ಲ ನಿನ್ ಬಾಚಕ?
ಬೈತೇನು ತೆಕ್ಕಲ್ಲ.
ಬೈತಲ್ಲ ತೆಗಿಯಂಗಿದ್ರ ತೆಗಿಲ್ಲ ಅಂದ್ರ ನಾನೇನ್ ತಕರಲ್ಲ ಡೈಲಿ ಹಂಗ ಹಾಕ್ಕೊಂಬಿಡ್ತೀನಿ ಏರ್ ಬಾಚ್ಕೊಂಡ್.
ನಾನು ಹೆಂಗೆ ತೆಗಿಬೇಕು?
ನೀನ್ ಹಂಗ ಏರ್ ಬಾಚ್ ಬಿಡಿಲ್ಲ ಅಂದ್ರ ಇಲ್ಲಿಕಂದ್ರ ಹಿಂಗ ಕೈ ಹಿಡ್ಕಂದ್ ಹಿಂಗ ತೆಗಿ, ಹಿಂಗ ಕೈ ಹಿಡ್ಕಂದ್.
ನೋಡಗ.
ಹ್ಮ್.
ಹಿಂಗಿಟ್ಗ ಹಿಂಗ.
ಹಿಂಗ.
ಈಗ ಇಲ್ಲಿ ನೋಡು.
ಹೆಂಗ?
ಈಗ.
ಹಂಗ ಹಂಗ.
ಹಾಂ.
ಇಲ್ಲಿಗ. ಹಾ, ಇಲ್ಲಿ.
ಸೀದಾ ಬಿದ್ದೈತಲ್ಲ.
ಹ್ಮ್, ಸೀದಾ ಐತಿ. ಆ ಒತ್ತಿ ಬಾಚ್ತೀನಿ ನೀನು. ನೀನ್ ಬಾಚಿದ್ರ ನಾಳೆಗೆ ಏನಾದ್ರ ಕೂದ್ಲ ಜಗ್ಗಿ ಬರ್ಬೇಕು ನೋಡ್, ಹಂಗ ಬಾಚ್.
ಹ್ಞೂ.
ಇಕ್ಕ ಬಿಡ್ತಾವಲ್ಲ. ಯವ್ವ, ನಮ್ಮ ಮನ್ಯಾಗ ನಾಯಿ ಹೋಗಿ ಬಂತಗ ಹೆಂಗ್ ಹೋಗೈತ್ ನೋಡು.
ಊಟ ನಾಯಿ.
ಹ್ಞೂ.
ಹ್ಞೂ.
ಆಯ್ ಮಾಡು. ಎರಡು ಜೋಡಿ ಹಾಕಕ್ ಬರುತ್ತಾನ?
ಅವಾಗ ಹಾಕಿದ್ದೆ ಕೊನೆದಾಗ.
ಈಗ?
ಬರುದಿಲ್ಲ ಈಗ, ಹೆಂಗೆ ಬರ್ತದೆ?
ಹ್ಞೂ, ಮರ್ತು ಬಿಟ್ಟಿದ್ದೇನು?
ಹ್ಞೂ.
ತಲಿ ಜಗ್ಗಿ ತಿಂಡಿಡಾಕತ್ತಿತ್ತು, ಎಲ್ಲ ತಿಂಡಿ ಹೋತ್ ನೋಡಿ ಈಗ.
ಮಾತಾಡಕ್ಕ.
ಹ್ಞೂ.
ಹೌದಾ?
ಹ್ಞೂ.
ನೋಡಿ, ನನಗೆ ಅಕ್ಕಿನಕ್ ಬರಲ್ಲ ಇಷ್ಟು ಚಂದ.
ಈ ಒಟ್ಟ ಕೂದ ತೊಡ್ರ ಬಿಡ್ ತಗದಿಲ್ಲ ನೋಡ್ ಜೊತೆಗೆ.
ಬಂದ್ರವ ವಿಡಿಯೋ ಕಾಲ್ದಾಗ.
ನೋಡಿ ಎಷ್ಟು ಗುತ್ತಿ ಆಕಿ.
ಹಲೋ.